ಶ್ರೀಯುತ ಗುಣಾಜಿ ರಾಮಚಂದ್ರ ಭಟ್ ಅವರು ರಚಿಸಿದ ಒಂದು ಸುಂದರ ಕವನ, ಶೀರ್ಷಿಕೆ ನೀರೆಳುಶಿ, ಗಾಯನದಲ್ಲಿ ಶ್ರೀಮತಿ ಯಶೋಧಾ ಭಟ್ ಉಪ್ಪಂಗಳ. ಅಲ್ಲಲ್ಲಿ ಮಳೆ ಬಂದು ಮಣ್ಣಿಲ್ಲಿ ಪಸೆ ತುಂಬಿ ಹುಲ್ಲ ಕೊಡಿ ಚೆಗುರಿತ್ತು ಜೀವ ಬಂತು. ಬೆಲ್ಲ ಪಾನಕ ಕುಡುದ ಹಾಂಗಾತು ಆ ಶೃಂಗೆ, ಬಲ್ಲೆಲ್ಲಿ ಹಸುರುಕ್ಕಿ ತಂಪು ತಂತು, ಬಲ್ಲೆಲ್ಲಿ ಹಸುರುಕ್ಕಿ ತಂಪು ತಂತು. ಅಲ್ಲಲ್ಲಿ ಮಳೆ ಬಂದು ಮಣ್ಣಿಲ್ಲಿ ಪಸೆ ತುಂಬಿ ಹುಲ್ಲ ಕೊಡಿ ಚೆಗುರಿತ್ತು ಜೀವ ಬಂತು, ಹುಲ್ಲ ಕೊಡಿ ಚೆಗುರಿತ್ತು ಜೀವ ಬಂತು. ಕಾದ ಭೂಮಿಗೆ ನೀರು ಎರದಾಂಗೆ ಮಳೆ ಬಂತು, ಬಾಧೆಗಳೇ ತಪ್ಪಿತ್ತು ಕೃಷಿ ಬದುಕಿಲಿ. ಹಾದಿ ತಪ್ಪುಗು ನೀರ ಕೊರತೆಂದ ಗೈವಲೆ, ಬಾದಿಯೇ ಬದುಕೆಲ್ಲ ಬೇಜಾರಿಲಿ, ಬಾದಿಯೇ ಬದುಕೆಲ್ಲ ಬೇಜಾರಿಲಿ. ಅಲ್ಲಲ್ಲಿ ಮಳೆ ಬಂದು ಮಣ್ಣಿಲ್ಲಿ ಪಸೆ ತುಂಬಿ ಹುಲ್ಲ ಕೊಡಿ ಚೆಗುರಿತ್ತು ಜೀವ ಬಂತು, ಹುಲ್ಲ ಕೊಡಿ ಚೆಗುರಿತ್ತು ಜೀವ ಬಂತು. ಬಿದ್ದ ಮಳೆ ನೀರು ಮಣ್ಣಿಂಗಿಸಿ ಹೊಂಡಲ್ಲಿ ಎದ್ದು ಮೇಲಂಗೊಸರು ಉಕ್ಕಿ ಬಕ್ಕು, ಮದ್ದಿದುವೆ ನೀರಿಲ್ಲೆ ಹೇಳುವ ತೊಂದರೆಗೆ ಬುದ್ಧಿಗೆ ಗೆಲುವೆಂದು ಗೊಂತು ಅಕ್ಕು, ಬುದ್ಧಿಗೆ ಗೆಲುವೆಂದು ಗೊಂತು ಅಕ್ಕು. ಅಲ್ಲಲ್ಲಿ ಮಳೆ ಬಂದು ಮಣ್ಣಿಲ್ಲಿ ಪಸೆ ತುಂಬಿ ಹುಲ್ಲ ಕೊಡು ಚೆಗುರಿತ್ತು ಜೀವ ಬಂತು, ಹುಲ್ಲ ಕೊಡಿ ಚೆಗುರಿತ್ತು ಜೀವ ಬಂತು. ಗಿಡ ನೆಟ್ಟು ಬೆಳೆಸೆಕ್ಕು ಹಡ್ಲಾದ ಜಾಗೆಲ್ಲಿ ಬಡಪತ್ತು ಬಾರದ್ದು ನಿಂಗೋಗೆಂದು, ದುಡಿಯಕ್ಕೂ ಎಡಿಗಾಷ್ಟು ಗೆದ್ದೆಲ್ಲಿ ತೋಟಲ್ಲಿ ದುಡಿತವಿದೆ ವರಡ ನಮ್ಮ ಬಂದು, ದುಡಿತವಿದೆ ವರಡ ನಮ್ಮ ಬಂದು. ಅಲ್ಲಲ್ಲಿ ಮಳೆ ಬಂದು ಮಣ್ಣಿಲ್ಲಿ ಪಸೆ ತುಂಬಿ ಹುಲ್ಲ ಕುಡಿ ಚೆಗುರಿತ್ತು ಜೀವ ಬಂತು. ಬೆಲ್ಲ ಪಾನಕ ಕುಡುದ ಹಾಂಗಾತು ಆ ಶೃಂಗೆ, ಬಲ್ಲೆಲ್ಲಿ ಹಸುರುಕಿ ತಂಪು ತಂತು, ಬಲ್ಲೆಲ್ಲಿ ಹಸುರುಕಿ ತಂಪು ತಂತು. ಅಲ್ಲಲ್ಲಿ ಮಳೆ ಬಂದು ಮಣ್ಣಿಲ್ಲಿ ಪಸೆ ತುಂಬಿ ಹುಲ್ಲ ಕುಡಿ ಚೆಗುರಿತ್ತು ಜೀವ ಬಂತು, ಹುಲ್ಲ ಕೊಡಿ ಚೆಗುರಿತ್ತು ಜೀವ ಬಂತು, ಹುಲ್ಲ ಕೊಡಿ ಚೆಗುರಿತ್ತು ಜೀವ ಬಂತು.